ಹೇಳ್ತಾರಿಪ್ಪ.
ರಾಮದೇವರ ತ್ರಿಕಾಲ ಜ್ಞಾನಿ.
ರಾಮದೇವರ ಹೌದು.
ತ್ರಿಕಾಲ ಜ್ಞಾನಿ. ಅವ ದೇವರ ಹೌದು.
ಹೌದು.
ಜಗತ್ತನ್ನ ಸಂರಕ್ಷಣೆ ಮಾಡುವಾತ.
ಹಾ ಹಾ.
ಆದ್ರ
ಮತ್ತೇನಾಗ್ಯದ್ರಿಪ್ಪ ಇಲ್ಲಿ?
ಒಂದ ಸಗುಣ ರೂಪ ಧಾರಣ ಮಾಡಿಕೊಂಡು ಬಂದ
ಹಾ ಬಂದ
ರಾವಣನ ಮರ್ದನ ಮಾಡಬೇಕಾದ್ರ ಕಾರಣ ಏನು?
ಹಾ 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 ಬರಬರದ ಮಾತ.
ಇದು ಒಂದನೇದು.
ಒಂದನೇದು.
ಎರಡನೇದು
ಏನ್ರಿಪ್ಪ ಅದು?
ಸೀತಾದೇವಿಗೆ ರಾವಣಾಸುರ ಯಾಕೆ ಒಯ್ದ ಅಂತ ಕೇಳಿದ್ರ, ಸುವರ್ಣ ಲಂಕಾ ಅಂದ್ರ ಬಂಗಾರ ಲಂಕಾ ಇತ್ತು.
ಹಾ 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 ಹಾ
ಅದು ಬಂಗಾರ ಲಂಕಾ ಆಗಬೇಕಾದ್ರೆ ಎಷ್ಟೋ ಜನ ಅಲ್ಲಿ ಶ್ರಮ ಪಟ್ಟಿದ್ರು.
ಹೌದು.
ರಾವಣಾಸುರ ಒಬ್ಬ ರಾವಣನ ರಾಮನ ಕೈಯಾಗ ಹತನಾದ್ರ ಮೋಕ್ಷ ಆಗ್ತದ, ಉಳಿದವ್ರಿಗೆಲ್ಲ ಮೋಕ್ಷ ಆಗುದಿಲ್ಲ ತಿಳ್ಕೊಂಡು ಎಲ್ಲಾರಿಗೂ ಮೋಕ್ಷ ಆಗಬೇಕಾದ್ರೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ ರಾಮನ ಮಡದಿಗೆ ಸೀತಾಗ ತಂದಾರ
ತಿಳ್ಕೊಂಡು ನೋಡಪ್ಪ ದಗದ ಹೌದು.
ಅಂತ ಹೇಳಿದ್ರು. ಅವಾಗ ಮಹಾರಾಜ್ರ ಇಲ್ಲೊಂದು ಪ್ರಶ್ನಾರ್ಥಕ ಚಿಹ್ನೆ ಏನಿಟ್ರು.
ಏನಿಟ್ಟಾರ್ರಿಪ್ಪ ಅವರು?
ಸಮುದ್ರಕ್ಕ ಸೇತುವೆ ಕಟ್ಟಿ ಲಂಕಾಪಟ್ಟಣಕ್ಕ ಹೋಗಬೇಕಾದ್ರ ಲಂಕಾಪಟ್ಟಣ ದಾರಿ ಇದ್ದಿದ್ದಿಲ್ಲ.
ಹೌದು.
ಸಮುದ್ರಕ್ಕ ಸೇತುವೆಯನ್ನ ಕಟ್ಟಬೇಕಾದ್ರ ಅದನ್ನ ಅಡಿಗಲ್ಲ ಸಮಾರಂಭ ಪೂಜಾ ಮಾಡಿದವರು ಯಾರು?
ನೋಡಪ್ಪ ದಗದ ಫಸ್ಟ್ನೇ ಪಾಯಿಂಟ್ ಅತ್ತ.
ತದನಂತರದಲ್ಲಿ
ಹಾ
ರಾವಣಾಸುರನ ಸಿಂಹಾಸನಕ್ಕ ಒಂಬತ್ತು ಪೌಂಟನಿಗಿದ್ದು ಅಂತ ನಾ ಹೇಳಿನಿ, ನೀವೆಲ್ಲರೂ ಕೇಳಿರಿ.
ಹೌದು.
ಪುಣ್ಯಾತ್ಮರೇ, ನಾನು ಸುಳ್ಳು ಹೇಳಬಹುದು, ಮಹಾರಾಜರು ಸುಳ್ಳು ಹೇಳಬಹುದು.
ಹಾ ಹಾ ಹೇಳ್ಬೋದ, ಹೌದು.
ಮಗ್ಗಲಿಗೆ ಮಾತಾಡುವಂತ ಕೌಲ್ಯ ನಮ್ಮ ಅಂಶದ ಮಾಸ್ತರ್ ಅವ್ರು ಸುಳ್ಳು ಹೇಳಬಹುದು.
ಹಾ ಹಾ
ಇಲ್ಲಿ ಒಂದ್ ಬಿಟ್ಟು ನಾಲ್ಕು ಮಂದಿ ಯೂಟ್ಯೂಬ್ದವ್ರು ಬಂದಾರ.
ಏ ಬಂದಾರಲ್ರಿಪ್ಪ.
ಅದು ಸುಳ್ಳು ಹೇಳಂಗಿಲ್ಲ.
ಹೌದು, ಇದ್ದಿದ್ದ ಹೇಳುದ್ಲ ಅದು.
ನಾನು ಮಾತಾಡಿದ್ದೇನು, ರಾವಣಾಸುರನ ಸಿಂಹಾಸನದ ಕೆಳಗ ಒಂಬತ್ತು ಪೌಂಟನಿಗೆ ನವಗ್ರಹಗಳ ಒಂಬತ್ತು ಪೌಂಟನಿಗೆ ಆಗಿದ್ದು.
ಹೌದು.
ನವಗ್ರಹಗಳನ್ನ ಡಬ್ಬ ಕೆಡವಿ ದುಬ್ಬದ ಮೇಲೆ ಕಾಲಿಟ್ಟ ಸಿಂಹಾಸನ ಹತ್ತಿದ್ದ ಯಾರು? ರಾವಣಾಸುರತ್ ನಾ ಮಾತಾಡೀನಿ.
ಹೌದು ಹೌದು, ಕರೆ ಅದ ಮಾತ.
ಮಹಾರಾಜರೇನು ಮಾತಾಡಿದ್ರು, ಅಂಶದ ಮಾಸ್ತರ್ ಏನು ಮಾತಾಡಿದ್ರು?
ಏನ್ರಿಪ್ಪ ಅದು?
ಮೂವತ್ತ್ ಮೂರು ಕೋಟಿ ದೇವತೆಗಳನ್ನ ಪೌಂಟನಿಗೆ ಮಾಡ್ಯಾನ ಅಂತ ಅವ್ರು ಮಾತಾಡ್ಯಾರ.
ಅಡೇ
ಎಷ್ಟು ದಿವಸ ಪೌಂಟನಿಗೆ ಆಗಿ ಅವ್ರಿದ್ರು, ಎಷ್ಟು ದಿವಸ ಅಂತ ಅವ್ರು ಪ್ರಶ್ನೆ ಮಾಡ್ಯಾರ.
ಹಾ ಹಾ ಹೌದು.
ನೀವೆಲ್ಲರೂ ಕೇಳಿರಿ. ಇಲ್ಲೆಲ್ಲ ತತ್ವಜ್ಞಾನಿಗಳಿದ್ದೀರಿ, ಅಧ್ಯಾತ್ಮ ಬಲ್ಲವರಿದ್ದೀರಿ ನೀವು.
ಹಾ ಹಾ
ಆ, ನಿಮ್ಮ ಮನ ಮುಟ್ಟುವಂತದ್ ಒಂದೇ ಮಾತು ಕೇಳ್ತೀನಿ.
ಏನ್ರಿಪ್ಪ ಅದು?
ಒಂದ ಮನೆಗಾಗ್ಲಿ, ಒಂದು ಗುಡಿಗಾಗ್ಲಿ, ಒಂದು ಮಸೀದಿಗಾಗ್ಲಿ
ಹಾ
ಪೌಂಟನ್ಗೆ ಎಸ್ ಇರ್ತಾವ? ಮೂವತ್ತ್ ಮೂರು ಕೋಟಿ ಇರ್ತಾವ.
ಹಂಗ್ಯಾಂಗ ಇರ್ತಾವ್ರಿ?
ಇದಕ್ಕೆ ನಿಮ್ಮ ಮನಸ್ಸು ಒಪ್ತೈತಿ?
ನಿಮ್ಮ ಮನಿಗಡ್ದಾವ?
ಮೂರ
ಮಹಾರಾಜರ ವಯಸ್ಸ ಹೆಂಗ ಆಕೋತ್ ಬರಾಕತೈತ್ಲ ಹಂಗ ನಿಮ್ಮದು ಬುದ್ಧಿ ಮಂದ ಆಗತೈತಿ.
ಹಾ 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 ಹಾ
ನಾನು ಮಾತಾಡಿರ್ತಕ್ಕಂತ ಮಾತೇನು ಅಂತ ಕೇಳಿದ್ರೆ, ರಾವಣಾಸುರ ಸಿಂಹಾಸನ ಹತ್ತಬೇಕಾದ್ರ ನವಗ್ರಹಗಳನ್ನ ಅಂದ್ರ ಒಂಬತ್ತು ಗ್ರಹಗಳನ್ನ ಡಬ್ಬ ಕೆಡವಿ ಡುಬ್ಬದ ಮ್ಯಾಲ ಕಾಲಿಟ್ಟ ಒಂಬತ್ತು ಗ್ರಹಗಳನ್ನ ಪ್ಯಾಂಟನಿಗೆ ಮಾಡಿ ಹತ್ತಿ ಹೋಗ್ತಿದ್ದ ಆತನ ಮಾತಾಡಿನಿ, ನೀವೆಲ್ಲರೂ ಕೇಳಿರಿ.
ಹಾ ಹಾ ಹೌದು.
ಅವೇ ನವಗ್ರಹಗಳ ಮುಂದೆ ರಾವಣಾಸುರಗ ಕೆಡಗಾಲ ಬಂದಾಗ ಡಬ್ಬಿದ್ದದ ನವಗ್ರಹಗಳು ಚಿತ್ತಾದು ಕೆಡಗಾಲ ಉತ್ಪತ್ತಿ ಆಯ್ತತ್ತ ಮಾತಾಡಿನಿ.
ಹಾ ಹಾ ಹೌದು, ಮಾತಾಡಿರಲ್ರಿಪ್ಪ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಅವನ ಸೇವಕರಿದ್ರು.
ಹೌದು.
ವಿನಃ ಮೂವತ್ತ್ ಮೂರು ಕೋಟಿಗಳ ದೈತ್ಯ ದೇವತೆಗಳೆಲ್ಲ ಅವನ ಪ್ಯಾಂಟನಿಗೆಲ್ಲ.
ಅಲ್ಲ ಅಲ್ಲ ಅಲ್ಲ, ಹೌದ್.
ಮಾತಾ ಗಾತಾಗಬಾರ್ದು,
ಹೊಟ್ಟೆಗಾತಾಗಬಾರ್ದು ಇಲ್ಲಿ.
ಮಾತಾ ಮಾಣಿಕ್ಯವಾಗಿರ್ಬೇಕು.
ಹೌದು.
ನೀವ ಹಿರಿ ಕಲಾವಂತರು, ಹಿರಿ ಮನುಷ್ಯರದಿರಿ, ನೀವು ಹಿಂಗ ಯಾಕೆ ಮಾತಾಡ್ರು ನನಗೂ ತಿಳಿಯಿಲ್ಲ ಅದು.
ಹಾ ಹಾ ಹೌದು.
ನೋಡ್ರಿ, ನಿಮಗೆ ಸರಿ ಅನಿಸ್ತಿತ್ತಂದ್ರ ದೈವಕ್ಕೆ ಸರಿ ಅನಿಸ್ತಿತ್ತಂದ್ರ ನಾ ಏನು ದೊಡ್ಡವಲ್ಲ, ಅಟ್ ತಿಳ್ದವ ಅಲ್ಲ.
ಹಾ ಹಾ ಹೌದು.
ಸರಿ ಅಂದ್ರೆ ಸರಿ, ದೈವಕ್ಕೆ ಟಾಳಿ ಕೊಟ್ರೆ ನಂದೇನ್ ತಕರಾರಿಲ್ಲ.
ಹಾ ಹಾ ಹಾ
ಆದ್ರ ಉಣ್ಣುವಂತ ಎಡಿ ಒಳಗ ಒಂದು ಕಸರು ಬಿದ್ದಿತ್ತಪ್ಪ ಅಂತಂದ್ರ ಅದನ್ನ ಎಡಗೈಲಿ ತೆಗೆದು ಊಟ ಮಾಡ್ಬೇಕಂತ ಇಂಥ ಶಾನ್ಯಾರು ಹೇಳ್ಯಾರ. ನಾ ಅದನ್ನ ಹೇಳಾಕತ್ತೀನಿ ಇಷ್ಟೇ.
ಹೌದಲ್ರಿಪ್ಪ.
ಇಲ್ಲಿ ಒಂದು ಮಾತ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಒಂದು ಮಾತನ್ನ ಹೇಳ್ತಾಳೆ ಗೋಪಾಲ.
ಹಾ ಏನಂತ ಹೇಳ್ತಾಳ್ರಿಪ್ಪ?
ತಂದೆ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರಳು ಬಗದಂತೆ,
ಕರಳು ಬಗದಂತೆ,
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ,
ಹಾ ಹಾ
ಮನೆ ನಡೆಸುವಂತ ಮಡದಿ ತೀರಿದರೆ ಮನೆಯ ನಡಗಂಬ ಮುರಿದಂತೆ,
ಮುರಿದಂತೆ,
ಅತ್ತೆ ಮಾವರ ಮಾತನ್ನ ಮೀರಿ,
ಹಾ ಹಾ
ಗಂಡ ಮೈದುನರ ಮಾತನ್ನ ಮೀರಿ, ತಾಯಿ ತಂದೆ ಮಾತನ್ನ ತಿರಸ್ಕರಿಸಿ, ಗಂಡನ ಆಜ್ಞೆದೊಳಗಿಲ್ಲದ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ
ಮೀರಿ, ತಿರಸ್ಕರಿಸಿ, ನಾಯಿ ಒಯ್ದಂತೆ.
ಅತ್ತಿ ಮಾವಗ ತಕ್ಕ ಅಳಿಯ, ತಾಯಿ ತಂದೆಗೆ ತಕ್ಕ ಮಗ, ಸತಿಗೆ ತಕ್ಕ ಒಳ್ಳೆಯ ಪತಿಯು ತೀರಿದರೆ ಶ್ರೀಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ನಿನ್ನ ಶಿಖರ ಉರುಳಿ
ಹೌದು. ಹಾ ಹಾ ಕೆಳಗೆ ಬಿದ್ದಂತೆ, ಕೆಳಗೆ ಬಿದ್ದಂತೆ.
ಹಾ, ಮೇಯಾಗ ತಾಕತ್ಕ ಮಾತಂದ್ರ ಡಗ್ಗಾಕ ಮಯಕ್ ಊರಿಸಿದಂತೆ, ಮಯಕ್ ಊರಿಸಿದಂತೆ.
ಹೌದು. ಹೌದ್.
ಚಿತ್ತವಿಲ್ಲದ ಗುಡಿ ಸುತ್ತಿದೊಡೆ ಫಲವೇನು, ಎದ್ದು ಗಾನವನ ತಾ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ.
ಹಾ ಹಾ ಹೌದು.
ಅದಕ್ಕ ವ್ಯವಸ್ಥಾ ಇವತ್ತು ಹೆಂಗ್ ನಡ್ದದ ಅಂತ ಕೇಳಿದ್ರ, ನಮ್ಮ ಮಹಾರಾಜರ ಕೇಳಿದ್ರು, ಅಲ್ಲಪ್ಪ ನಿರ್ಗುಣ ಪರಮಾತ್ಮ ಜಗತ್ತನ್ನ ಆಳುವಾತ, ಹತ್ತು ಅವತಾರ ಧಾರಣ ಮಾಡಿಕೊಂಡು ಬಂದ, ಒಂದೊಂದು ಅವತಾರದೊಳಗ ಆ ಹಂದಿ ಆದ, ಆಮೆ ಆದ, ಮೇನಾದ, ಮತ್ತೆ ನಿಮಗ ದೇವ್ರ ಹೆಂಗ ಅನ್ನೋದು?
ಹಾ ಹೆಂಗ್ರಿಪ್ಪ? ಹಾ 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 ನೋಡಪ್ಪ, ಹಾ
ಇಂಥದೆಲ್ಲ ಮಾಡ್ತಾವ ನಿಮ್ಮ ದೇವರುಗಳು.
ಹಾ
ರಾಮಗಿದ ತಿಳಿಯಕಿಲ್ಲ ಏನಂತಂದ್ರು ಅವ್ರು.
ಹೌದು ಅಂದಾರಲ್ರಿಪ್ಪ.
ಮಹಾರಾಜರ,
ಹಾ ಹಾ
ಜಗತ್ತ ಕಲ್ಯಾಣಕ್ಕ ಭಗವಂತ ಸೂತ್ರಧಾರಿ ಅಂತ ಕಾರ್ಯಗಳನ್ನು ಮಾಡ್ಬೇಕಾಗ್ತದೆ.
ಹೌದ್ ಹೌದ್ರಿಪ್ಪ ಹೌದು.
ಯಾಕ ಹತ್ತು ಅವತಾರವನ್ನ ಸಗುಣ ರೂಪಧಾರಣ ಮಾಡ್ಬೇಕಾಯ್ತು?
ಯಾಕ್ರಿಪ್ಪ ಅದು?
ಋಷಿ ಶಾಪ ಆಯ್ತು.
ಹಾ ಹಾ
ಹತ್ತು ಅವತಾರ ಧಾರಣ ಮಾಡಿ ಈ ಭೂಮಂಡಲದಲ್ಲಿ ತಿಳಿ ಋಷಿಯ ಶಾಪ ಆಯ್ತು.
ಹಾ ಹಾ
ಋಷಿಯ ಶಾಪದಂತೆ ಋಷಿಗಳಾಡಿದ ಮಾತು ಹುಸಿ ಹೋಗಬಾರ್ದು, ಸಿದ್ಧರಾಡಿದ ಮಾತು ಸುಳ್ಳಾಗಬಾರ್ದು, ಆಗುದಿಲ್ಲ ಎಂದು ಅನ್ನೋ ಸಂಬಂಧ ಪರಮಾತ್ಮನು ಹತ್ತು ಅವತಾರ ಈ ಭೂಮಿ ಮೇಲೆ ಆಗಬೇಕಾಗಿತ್ತು.
ಸುಳ್ಳಾಗಬಾರ್ದಲ್ರಿಪ್ಪ. ಹಾ
ಋಷಿ ಮಾತಾಡುವಲ್ಲಿಯೂ ಅಲ್ಲಿ ಮರ್ಮೆತ್ತು
ಮರಮೆತ್ತು.
ಇವರ ದೈತ್ರದ ಒಬ್ಬೊಬ್ರದ್ದು ಉದ್ಧಾರ ಆಗಬೇಕಾಗಿತ್ತು ಭಗವಂತನ ಪಾದದಿಂದ.
ಹಾ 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 ಹೌದು.
ಅವ ಸುಮ್ಮನೆ ಅವತಾರ ಧಾರಣ ಮಾಡಿಲ್ಲ.
ಹಾ
ಋಷಿ ಶಾಪ ಆಗೈತೆ ಅನ್ನ ಕಟ್ಟ ಕಾರಣದ ಖರೆ.
ಹಾ
ಇಲ್ಲೆಲ್ಲ ರೇಷನ್ ಸಂತೆ ನಿಮ್ಮದ ಅದ.
ಎಲ್ಲ ನಿಮ್ಮದ ಐತಿ ಸಂತಿ.
ಹಾ ಹಿರಣ್ಯ ಕಶ್ಯಪನ ಅನ್ನ ಹಿರಣ್ಯಾಕ್ಷ ದೈತ
ಹಾ ಹಿರಣ್ಯಾಕ್ಷ ದೈತ
ಈ ಭೂಮಿಯನ್ನ ಚಾಪೆ ಮಾಡಿ ಎಡಕಿನ ಬಗಲಾಗ ಸುತ್ಕೊಂಡು ಹೋಗಿದ್ದ.
ನೋಡಪ್ಪ ಎಷ್ಟು ದೊಡ್ಡವಿದ್ದಾನು,
ಎಷ್ಟು ಶಕ್ತಿವಂತಿರ್ಬೇಕ್ರಿ ಇವ್ರ ದೈತ.
ಒಂದು ಬಗಸಿ ಮಣ್ಣು ಒಯ್ಯಾಕಾಗುದಿಲ್ಲ ನಿನಗ.
ಹಿರಣ್ಯಾಕ್ಷ ದೈತ ಈ ಚಾಪ್ ಭೂಮಂಡಲವನ್ನ ಚಾಪೆ ಮಾಡಿ ಎಡಕಿನ ಬಗಲಾಗ ಸುತ್ತಕೊಂಡು ಹೋಗಿದ್ದ.
ಹಾ ಹಾ ಹಾ
ಅವ
ಹಾ
ಎಲ್ಲಿ ಇದ್ದ ಅಂತ ಕೇಳಿದ್ರ ಅವ ಇರುವಂತ ಸ್ಥಾನ ಎಲ್ಲ ಊರ್ ದಂಡಿಗೆ ಇರ್ತದ ನೋಡ್ರಿ, ಅಂತ ನರಕೆ ಇತ್ತು.
ಹಾ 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 ಹೌದು.
ಅಲ್ಲಿ ಹೋಗ್ಬೇಕಾದದ್ದು ಯಾವುದು?
ಹಾ
ವರ ಅವತಾರ, ಹಂದಿ ರೂಪ, ಅದಕ್ಕೆ ತಾಳ್ಬೇಕಾಯ್ತು.
ಹೌದು.
ಅವ ಆ ರೂಪ ತಾಳಲಿಲ್ಲ ಅಂದ್ರ, ಆ ಅವತಾರ ತಾಳಲಿಲ್ಲ ಅಂದ್ರ ಈ ಭೂಮಿ ಮೇಲೆ ನಾವು ಇರ್ತಿದ್ದಿಲ್ಲ, ನೀವು ಇರ್ತಿದ್ದಿಲ್ಲ, ಎಂಬತ್ನಾಲ್ಕು ಜೀವರಾಶಿ ಇರ್ತಿದ್ದಿಲ್ಲ, ಈ ಜಗತ್ತು ಸೃಷ್ಟಿ ನಿರ್ಮಾಣ ಆಗ್ತಿದ್ದಿಲ್ಲ, ನಮ್ಮ ನಿಮ್ಮ ಅಂತವ್ರು ಇಲ್ಲಿ ಬಂದು ಮಾತಾಡ್ತಿದ್ದಿಲ್ಲ.
ಹಾ ಅಲ್ಲಿ ಅಲ್ಲಿ ನೀ ಇಲ್ಲಿ ಬಂದ್ ರೊಟ್ಟಿ ರೊಟ್ಟಿ ನುಗ್ಗಿಕಾಯಿ ಸಾರ ತಿತ್ರಿಕಿಲ್ಲ.
ಹಿರಣ್ಯಾಕ್ಷ ದೈತ್ಯ ಎಡಕಿನ ಬಗಲಾಗ ಹೋದಂತ ಈ ಭೂದೇವಿಯನ್ನ ತನ್ನ ಕ್ವಾರ ಹಲ್ಲಿನ ಮೇಲೆ ಇಟ್ಟುಕೊಂಡು ತಂದ ಭೂದೇವಿಯನ್ನ ಈ ಈ ಪೃಥ್ವಿ ಮೇಲೆ ಇಟ್ಟಾನ.
ಹಾ ಇಟ್ಟನಲ್ರಿಪ್ಪ.
ಅದಕ್ಕೆ ವರ ಅವತಾರ ಹಂದಿ ರೂಪ ತಾಳ್ಬೇಕಾಯ್ತು.
ಹೌದು.
ಇನ್ನು ಅವೇ ರೂಪ ಯಾಕೆ ತಾಳನ್ ಕೇಳು.
ಯಾಕ್ರಿಪ್ಪ ಅದು?
ಸಮುದ್ರ ಮಥನ ಮಾಡಿ ಅಮೃತ ತೆಗೆಯುವಂತ ಪ್ರಸಂಗದೊಳಗ ಮಂದರಗಿರಿಯನ್ನ ಪರ್ವತವನ್ನು ಕಡಗೋಲಾಗಿ ಮಾಡಿದ್ರು, ವಾಸುಕಿಯನ್ನ ಹಗ್ಗವಾಗಿ ಮಾಡಿದ್ರು.
ಹೌದು. ಮಾಡಿದ್ರು.
ಮೂವತ್ತ್ ಮೂರು ಕೋಟಿ ದೇವತೆಗಳ ಒಪ್ಪಾರಿ, ಅರವತ್ತಾರು ಕೋಟಿ ರಾಕ್ಷಸರ ಒಪ್ಪಾರಿ.
ಹಾ ಹೌದು
ಆ ಮಂದರಗಿರಿ ಪರ್ವತ ಕಡಗೋಲು ಮಾಡಿ ಕಿಶಿಂದ ವಾಸುಕಿ ಸರ್ಪ ಹಗ್ಗ ಮಾಡಿ ಕಡಗೋಲದಿಂದ ಕಡಿತಿದ್ರು.
ಹೌದು.
ಇವ್ರು ಹೆಂಗ ಮಂದರಗಿರಿ ಪರ್ವತ ಕಡಗೋಲು ಮಾಡಿ ಕಡಿತಿದ್ರು, ಮಂದರಗಿರಿ ಪರ್ವತ ತೆಳಗಿಳ್ಯಾಕತ್ತು
ಹಾ ಹಾ
ತೆಳಗಿಳ್ಯಾಕತ್ತು. ಪರಮಾತ್ಮ ವಿಚಾರ ಮಾಡಿದ, ಹಿಂಗಾದ್ರೆ ಇನ್ನ ಸಮುದ್ರ ಮಥನ ಆಗುದಿಲ್ಲ, ಅಮೃತ ತೆಗ್ಯಾಕ ಆಗುದಿಲ್ಲ ಅಂತ ತಿಳ್ಕೊಂಡು ಆ ತನ್ನ ನಿರ್ಗುಣ ರೂಪವನ್ನ ಬಿಟ್ಟ ಆಮಿ ರೂಪ ಅಂದ್ರ ಕೂರ್ಮ ಅವತಾರವನ್ನು ಧಾರಣ ಮಾಡಿ ಮಂದರಗಿರಿ ಪರ್ವತವನ್ನ ತನ್ನ ಬೆನ್ನಿನ ಮೇಲೆ ಇಟ್ಟುಕೊಂಡಾನ.
ಹೌದು, ಹಾ
ಒಂದು ಟ್ರಕ್ ಆದ್ರೂ ಸಹಿತ ಆಮೆ ಒಡ್ಯಾಂಗಿಲ್ಲ, ಸಾಯುದಿಲ್ಲ.
ಹಡೇ
ಇದು ನಮ್ಮ ನಿಮ್ಮ ರಕ್ಷಣೆಗೆ ಹೌದಲ್ರಿ?
ಹೌದು, ಇದು ರಕ್ಷಣೆ ಮಾಡೋ ಸಲುವಾಗಿಲ್ಲ. ಹಂಗ ಹೋಜ ಮಾವ ಕರೆಯತ್ತದಟ್ಟ ಹ್ಞೂ ನೀ.
ಮಹಾರಾಜ್ರ, ಬಲ್ಲವಂಗ ಬಗಲಾಗದ, ಅರೆದವಂಗ ಮುಗಲಾಗದ.
ಹಾ, ಮೊಗಲಾಗದ.
ನೀವು ಡೊಬ್ಬಿ ಬಡದ ಗುಬ್ಬಿ ಅಂದಿಸ್ಬ್ಯಾಡ್ರಿ.
ಹೊಡ್ಯಾ
ದೇವ್ರ ದೇವ್ರ, ದೈತ್ರ ದೈತ್ರ, ಸಣ್ಣವ್ರ ಸಣ್ಣವ್ರ, ದೊಡ್ಡವ್ರ ದೊಡ್ಡವ್ರ.
ದೈತ್ರ ಹೆಂಗೋ ಮಹೇಶ ದೊಡ್ಡವ್ರಲ್ಲ.
ಬಂಗಾರ ಒಯ್ದು ತಿಪ್ಪ್ಯಾಗ ಹೋಗಿ ಕೆಬ್ಬನತ್ತಾರೇನು?
ಹಾ, ಏ ಬಂಗಾರ ಅನ್ನವ್ರಲ್ಲ ಅದಕ್ಕೂ.
ಅದಕ್ಕೆ ತಾಮ್ರ ಅತ್ತಾರೇನು?
ಇಲ್ಲ,
ಅದು ಮಿಂಚುದು ಮಿಂಚುದೇ.
ಮಿಂಚುದೇ.
ಹಿಂಗ ಒಂದೊಂದು ಅವತಾರವನ್ನು ಧಾರಣ ಮಾಡಬೇಕಾದ್ರೆ ನಿಮ್ಮಂತ ದೈತರನ್ನ ಉದ್ಧಾರ ಮಾಡೋ ಸಂಬಂಧ ಭಗವಂತನ ಅವತಾರ ಆಗ್ಯಾವ.
ಹಾ, ಹಾ ಆಗ್ಯದಲ್ರಿಪ್ಪ.
ಹೇಳ್ಕೊತ ಹೋದ್ರ ಅವ ತಿರು ಮಾತಲ್ಲ.
ಹಾ, ತೀರು ಮಾತಲ್ಲ.
ಮುಂದ ಇನ್ನೊಂದು ಮಾತನ್ನ ಹೇಳಿದ್ರ ನಮ್ಮ ಅಂಶದ ಮಾಸ್ತರ ಮತ್ತ ತುಕಾರಾಮ್ ಮಹಾರಾಜರು.
ಹಾ, ಏನ್ ಹೇಳ್ರಿಪ್ಪ ಅವರು?
ಅಲ್ಲಪ್ಪ, ತ್ರಿಕಾಲ ಜ್ಞಾನಿ ಇದ್ದಿ, ದೇವರಿದ್ದಿ, ರಾವಣಾಸುರ ಸೀತಾನ ಹೋದ ಟೈಮದೊಳಗ ಕಾಮಿಕ್ಯ ವನದಾಗ ಗಿಡಕ್ಕೆ ಗಿಡ ತೆಕ್ಕಿ ಆದ ಸೀತಾ ಸೀತಾ ಅಂತ ತೆಕ್ಕಿ ಬಡದಲ್ತಿದ್ದಿ, ದೇವ್ರ ಹೆಂಗ ಅನ್ನೋದು ಅಂತಾರೆ ಇವ್ರು.
ಹಾ, ನೋಡಪ್ಪ ದಗದ ಹೆಂಗ ಹೋಯ್ದ ದಗದ.
ಮಹಾರಾಜರ, ರಾಮ ಯಾರಿಗೆ ಕೈ ಹಚ್ಚಂಗಿಲ್ಲ, ಒಬ್ಬರಿಗೆ ಕೈ ಹಚ್ಚಿದಂದ್ರ ಅವ್ರ ಮೈ ಹಚ್ಚಲಾರ್ದ ಬಿಡಂಗಿಲ್ಲ.
ಹಾ, ಕರೆಯದ ಮಾತ ಹೆಂಗೋ
ಅರ್ಥ ಮಾಡ್ಕೋರಿ ಇದನ್ನ. ರಾಮ ಯಾರಿಗೆ ಕೈ ಹಚ್ಚುದಿಲ್ಲ, ಒಮ್ಮೆ ಅವನ ಹಸ್ತ ಮುಟ್ಟಿತಪ್ಪ ಅಂತಂದ್ರ ಅವ ಮೇ ಯಾರಿಗೆ ಕೈ ಹಸ್ತನ ಅವ್ರ ಮೈ ಹಚ್ಚಲಾರ್ದ ಬಿಡುದಿಲ್ಲ.
ಹಾ, ಹಾ, ಏ ಬಿಡದಲ್ರಿಪ್ಪ, ಹಂಗೆ ಆಕೈತಿ.
ಕಾಮಿಕ್ಯ ವನದೊಳಗ
ಹಾ,
ಗಿಡಕ್ಕೆ ತೆಕ್ಕಿ ಹಾಯ್ದ ಸೀತಾ ಅತ್ತಿ ಯಾಕತ್ತಿದ್ದ?
ಯಾಕ್ರಿಪ್ಪ ಅದು?
ಹುಚ್ಚದನ ನಾವು.
ಹಾ ಹಾ, ಯಾಕತ್ತಿದ್ರಿಪ್ಪ ಅದು?
ಅವ ಶಾನೆ ಅಲ್ಲ ತಿಳ್ಕೊಂಡ್ರೇನು?
ಹಾ ಹಾ, ಹೆಂಗ್ರಿಪ್ಪ ಅದು ಸ್ಟೋರಿ?
ತಾತ್ಪರ್ಯದ ಯಾವಾಗ ಭೂದೇವಿಯನ್ನ ತಗೊಂಡು ಹೋಗಿದ್ದ, ಈ ಭೂದೇವಿಯನ್ನ ತಗೊಂಡು ಬರೋ ಟೈಮ್ದೊಳಗ ಚಾಪಿ ಸುಳ್ಳಿ ಒಳಗ ಹೆಣ್ಮಕ್ಳ ಋಷಿ ಹೆಂಡ್ರು, ಮುಂದ ಅನೇಕ ಋಷಿ ಮುನಿಗಳ ಹೆಂಡ್ರು ಆ ಭೂಮಿ ಒಳಗ ಚಾಪೆ ಆಗಿದ್ರು.
ಹೆಂಗ್ರಿಪ್ಪ ಅದು? ಹಾ, ಹಾ ಹಾ, ಹೌದ್. ಹಾ ಹಾ, ಏ ಇದ್ರಲ್ರಿಪ್ಪ.
ಭೂದೇವಿ ಪಾದ ಮುಟ್ಟಿ ವರ ಅವತಾರ ಹೇಳ್ತಾಳೆಯಪ್ಪ, ನನ್ನನ್ನು ಉದ್ಧಾರ ಮಾಡಿ ಇವತ್ತ ನನ್ನ ಜನ್ಮವನ್ನ ಪವಿತ್ರ ಮಾಡಿದಲ್ಲೋ ಅಂತ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ಲು.
ಹೌದು.
ಖರೆ ಆ ಚಾಪಿ ಒಳಗಿದ್ದಂತ ಹೆಣ್ಮಕ್ಳು ವರ ಅವತಾರ ತಾಳಿರ್ತಕ್ಕಂತ ಭಗವಂತನ ಮ್ಯಾಲ ಮೋಹಗೊಂಡ ನಮ್ಮನ್ನ ಲಗ್ನ ಮಾಡ್ಕೊಂಡ್ ನಾವು ನಿಮ್ ಹೆಂಡ್ರಾಗ್ತೀವಿ ಅಂದ್ರು.
ಹಾ, ನೋಡಪ್ಪ ದಗದ ಹಿಂಗಣದ.
ಅವಾಗ ವರ ಅವತಾರದೊಳಗ ಪರಮಾತ್ಮ ಹೇಳ್ತಾನ, ನನ್ನ ಪಾತ್ರ ಏನದ ನಾ ಅಷ್ಟೇ ಮಾಡ್ಬೇಕಾಗ್ಯದ.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ,
ಭೂದೇವಿ ಅಂತ ಗುಣ ನಿಮ್ಮಲ್ಲಿ ಬರ್ಲಿ, ಕಾಮ ದೃಷ್ಟಿಯಿಂದ ನೋಡ್ಬೇಡ್ರಿ, ಇದು ನಿಮ್ಮ ದಗದ ಅಲ್ಲ, ಋಷಿ ಮುನಿಗಳ ಹೆಂಡ್ರದಿರಿ ನೀವು ಅನ್ನೋ.
ಹೌದು, ಕರೆ ಅದ ಮಾತ.
ಆದ್ರೂ ಕೂಡ ಮೋಹ ಬದಲಾಗ್ಲಿಲ್ಲ. ಕಾಮ ದೃಷ್ಟಿಯಿಂದ ಬೆನ್ನ ಹತ್ತಿದಾಗ ಶಾಪ ಕೊಟ್ಟ.
ಹಾ, ಏನಂದ ಜಾಬ್ ಕೊಟ್ಟನ್ರಿಪ್ಪ?
ನನ್ನ ಮ್ಯಾಲ ಕಾಮ ದೃಷ್ಟಿಯಿಂದ ಇವತ್ತು ನೀವು ಯಾವಾಗ ನನ್ನ ಬೆನ್ನ ಹತ್ತಿರಿ ಅಂದ್ರೆ ಇದೇ ಕಾಮಕ್ಕೆ ವನದಾಗ ಗಿಡ ಆಗಿ ಹುಟ್ಟಿರಂತ ಶಾಪ ಕೊಟ್ಟ.
ಹಾ,
ಅವ್ರ ಗಿಡ ಆಗಿ ಹುಟ್ಟಿದ್ರ ಅಲ್ಲಿ.
ಓಹೋ,
ಮುಂದ ಹೆಣ್ಮಕ್ಳು ಅಳಾಕತ್ರು, ಏನೋ ತಿಳಿಲಾರ್ದ ತಪ್ಪು ಮಾಡಿವಿ, ಈ ಜನ್ಮವನ್ನ ಪವಿತ್ರ ಮಾಡು, ನಮ್ಮ ಜನ್ಮವನ್ನ ಪಾವನ ಮಾಡುತ್ತ ಬೇಡ್ಕೊಂಡಾಗ ಮುಂದ ರಾಮ ಅವತಾರದಾಗ ಬಂದ ನಾ ಸೀತಾ ಅಂದ ಯಾವ ಗಿಡ ಮುಟ್ತೀನಿ ಅದು ಗಿಡ ಹೋಗಿ ಹೆಣ್ಮಗಳಾಗ್ತೀರಿ ಅಂತ ಮಾತು ಕೊಟ್ಟಿದ್ದ.
ಹಾ ಹಾ
ಕೊಟ್ಟ ಮಾತಿಗಾಗಿ ಸೀತಾ ಅಂದಂದು ಗಿಡ ಮುಟ್ಟ್ಯಾನ.
ಕಿಂಗದ ಮಾತ ಸುಮ್ಮನೆ ಯಾವ್ದಾರ ಅರ್ಥ ಮಾಡಕ್ ಹೋಗ್ಬೇಡ್ರಿ.
ಹೇಳ್ತೀನಿ ಕೇಳ್ರಿ.
ಹೆಂಗ್ರಿಪ್ಪ?
ಕಾಮಿಕ್ಕಿ ವನದೊಳಗ ಗಿಡ ಎಟ್ಟಿದ್ದು, ಭೂದೇವಿನ ಚಾಪಿ ಮಾಡಿ ಸುತ್ತಕೊಂಡು ಹೋದಾಗ ಹೆಣ್ಮಕ್ಳು ಎಟ್ಟು ಮಂದಿ ಇದ್ರು?
ಹಾ ಎಟ್ಟು ಮಂದಿ ಇದ್ರು?
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಣ್ಮಕ್ಳಿದ್ರು ಚಾಪಿ ಒಳಗ.
ಹೊಡಿ ಹಾ ಹಾ
ಅಂದ್ರ ಈ ಭೂದೇವಿಯಲ್ಲಿ.
ಹೌದು.
ಕಾಮಿಕ್ಯ ವನದಾಗ ಹದಿನಾರು ಸಾವಿರದ ಒಂದು ನೂರ ಎಂಟು ಗಿಡ ಇದ್ದು, ಸೀತಾ ಅಂದಂದ ಏನ ಸ್ಪರ್ಶ ಮಾಡ್ತಿದ್ದ ಗಿಡಕ್ಕ ಗಿಡ ಹೋಗಿ ಹೆಣ್ಮಕ್ಳಾಗ್ತಿದ್ರು.
ಎಂಟು ಗಿಡ ಇದ್ದು, ಹಾ ಹಾ
ಈ ಜನ್ಮದಾಗ್ರೆ ನಮ್ಮನ್ನ ಉದ್ಧಾರ ಮಾಡು, ನಮ್ಮನ್ನ ಲಗ್ನ ಮಾಡ್ಕೋ ಅಂತಂದಾಗ ಈ ಜನ್ಮದಾಗ ನಾ ಏಕಪತ್ನಿ ವ್ರತ ಇದ್ದ.
ಹಾ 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 ಹಾ
ಮುಂದಿನ ಅವತಾರದಾಗ ದ್ವಾಪಾರದಾಗ ಕೃಷ್ಣ ಪರಮಾತ್ಮ ಆಗಿ ಬಂದ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಆಳ್ತಿನತ್ತ ಮಾತು ಕೊಟ್ಟಾನ.
ಇಲ್ಲಿ ಬಂದ್ರ ಹದಿನಾರು ಸಾವಿರದ ಒಂದ್ ನೂರ ಎಂಟು. ನೀವು ಜ್ಯೋತಿರ್ ಪದ್ರ ಕಟ್ಕೋರಿ ಗಂಟ.
ಮಾತ ಬಹಳ ಸೂಕ್ಷ್ಮ ಇರ್ತದ.
ಹಾ ಹೌದು.
ರಾಮ ದೇವರ ಗಿಡ ಯಾಕೆ ಮುಟ್ತಿದ್ದ ಅಂತ ಕೇಳಿದ್ರೆ ಹಿಂದಿನ ಯುಗದೊಳಗ, ಹಿಂದಿನ ಅವತಾರದೊಳಗ ಮಾನವ್ರನ್ನ ಹೋಗಿ ಅಲ್ಲಿ ಗಿಡ ಮಾಡಿದ್ದನ್ನು ಸಂಬಂಧ ಅವ್ರನ್ನ ಉದ್ಧಾರ ಮಾಡ್ಬೇಕಾಗಿತ್ತು, ಅವ್ರನ್ನ ಮಾನವ್ರು ಮಾಡ್ಬೇಕಾಗಿತ್ತು.
ಹಾ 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 ಹೌದು.
ಹಿಂಗದ ಮಾತ.
ಹಾ ಹಾ ಹಾ
ಇನ್ನ ವಿಷಯ ನೀವು ಮಾತಾಡಿದ್ರಿ.
ಹಾ ಏನ್ ಮಾತಾಡ್ಯಾರಿಪ್ಪ?
ಈ ಲಂಕಾಪಟ್ಟಣದೊಳಗ ಎಷ್ಟು ಮಂದಿ ನನ್ನ ಲಂಕಾಪಟ್ಟಣಕ್ಕೆ ಸಹಾಯ ಮಾಡ್ಯಾರ, ನನ್ನ ಜೊತೆ ಎಲ್ಲಾರು ಮೋಕ್ಷಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ರ ನಮಗ ಮೋಕ್ಷ ಆಗ್ತದ ಅಂತ ವಿಚಾರ ಮಾಡಿ, ಇನ್ ಹಂಗ ಆದ್ರ ಈ ಲಂಕಾಕ ರಾಮ ಬರುದಿಲ್ಲ, ರಾಮನ ಮಡದಿ ಸೀತಾನ ತರ್ಬೇಕಂತ ವಿಚಾರ ಮಾಡಿ ರಾವಣಾಸುರ ಸೀತಾನ ತಂದಾನ ಅಂತ ನೀವು ಹೇಳ್ರಿ.
ಹಾ. ಹಾ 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 ಏ ಹೇಳ್ಯಾರಲ್ರಿಪ್ಪ.
ವಚನ ಭ್ರಷ್ಟ ಆಗಿರೋ ಏನ್ ಇಲ್ಲೋ?
ಹೆಂಗ ಹೋಯ್ ಜನ್ಮ ಹೌದ ಗದ್ಲಕ ಬರ್ತದ.
ಬಾಳ ಚಂದದ ಮಾತು, ಬಾಳ ಸೂಕ್ಷ್ಮದ.
ಹಾ
ಲಂಕಾಪಟ್ಟಣದೊಳಗಿದ್ದಂತ ಎಲ್ಲರಿಗೂ ಮೋಕ್ಷ ಆಗಬೇಕಾಗಿತ್ತು. ರಾವಣಾಸುರ ವಿಚಾರ ಮಾಡಿದ, ಸೀತಾದೇವಿನ ಇಲ್ಲಿ ತಂದ್ರ ರಾಮ ಬರ್ತಾನಂತೇಳಿ ಸೀತಾದೇವಿನ ತಂದ.
ತಂದ.
ನಿಮ್ಮ ಮಾತಿನ ಪ್ರಕಾರ ಹೋಗುನು.
ಹಾ ಹಾ
ಹೌದಾ?
ಹೌದು.
ಅವರಿಗೆಲ್ಲ ಮೋಕ್ಷ ಆಗ್ಬೇಕಾಗಿತ್ತು, ರಾವಣಗೂ ಮೋಕ್ಷ ಆಗ್ಬೇಕಾಗಿತ್ತು.
ಹಾ ಹಾ
ಖರೆ ಅವ ಸೀತಾನ ಓದಿಲ್ಲಲ್ಲ.
ಯಾರ?
ರಾವಣ ಸೀತಾನ ಓದಿಲ್ಲ ಲಂಕಾಕ.
ಸುದ್ದಾಗಿ ಹೋತ್ ಹೋಗ. ಇದೇನ್ ಬ್ಯಾರೆ ಕಡೆ ಹೊಡಿತ್ಲ ಹೋಯ್ ಜೈಮ.
ಸೀತಾನ ಲಂಕಾಕ್ ಹೋಗಿಲ್ಲ ಅಂತಂದ್ರ ಅವ್ರಿಗೆಲ್ಲ ಹೆಂಗ್ ಮೋಕ್ಷ ಆತು?
ರಾವಣ ಸೀತಾನ ಓದಿಲತ್ತ ಸುದ್ದಾಗಿ ಹೊತ್ತು ಹೋಗದ.
ಸೀತಾನ ಲಂಕಾಕ್ ಹೋಗಿಲ್ಲಪ್ಪ ಅಂತಂದ್ರ, ಅಶೋಕವನದಾಗ ಇಲ್ಲ ಅಂತಂದ್ರ ಅವ್ರಿಗೆಲ್ಲ ಮೋಕ್ಷ ಹೆಂಗಾತು?
ಹಾ ಹಾ ಮತ್ತೆ ಯಾರನ್ನ ಓದನ್ರಿ ಅವರು?
ಕೇಳು ಕೇಳು, ಒಯ್ಬೇಕತ್ತು ವಿಚಾರ ಮಾಡ್ರು.
ಹಾ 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 ಯಾರು?
ರಾವಣಾಸುರ ಒಯ್ಬೇಕತ್ತ ವಿಚಾರ ಮಾಡಿದ.
ಸೀತಾನ ಒಯ್ಬೇಕಂತೇಳಿ
ರಾವಣಾಸುರನ ಮಾವ ಮಾರೀಚ ಮುನಿ.
ಹೌದು.
ಮಾರೀಚ ಮುನಿ ಮಾಯಾದ ಚಿಗರಿಯಾಗಿ ಬಂದ,
ಹಾ ಹಾ
ಬಂಗಾರದ ಚಿಗರಿಯಾಗಿ ಬಂದ. ತುಮಕೋ ನಿಮ್ಗೆ ಹೇಳ್ತೀನಿ ಅಪ್ಪ, ಚಿಂತೆ ಮಾಡ್ಬೇಡ್ರಿ, ಯೂಟ್ಯೂಬ್ದಾಗ ಬರುತ್ತೆ ಅದು. ಅದನ್ನ ತುಮ್ಕೋ ತುಮ್ಕೋತಾರ ಅವ್ರು.
ಹಾ ಹಾ ಹೌದೌದು. ಹಾ
ಹಾ ಅದು ರಾವಣಾಸುರನ ಸ್ವಾದರ ಮಾವ ಮಾರೀಚ ಮುನಿ ಬಂಗಾರದ ಚಿಗರಿಯಾಗಿ ಬಂದ.
ಎಲ್ಲಿ ಎಲ್ಲಿ ಹಾ ಹಾ ಬಂದ.
ಆ ಟೈಮದೊಳಗ ಸೀತಾದೇವಿ ಈ ಒಂದು ಚಿಗರಿ ನನಗ ಬೇಕು ಅಂತ ರಾಮಗ ಕೇಳ್ತಾಳ.
ಹಾ ಹೌದ್.
ರಾಮದೇವರಂದ ಅದು ಚಿಗರಿ ಅಲ್ಲ, ಅದು ಮಾಯದ ಚಿಗರಿ ಅದ, ಅದ್ರ ಬೆನ್ನ ಹತ್ತಬೇಡ, ಅದ್ರ ಮ್ಯಾಲ ಮೋಹ ಮಾಡಬೇಡ, ಅದ್ರ ಮ್ಯಾಲ ಆಸೆ ಮಾಡಬೇಡ ಅಂದ.
ಒಟ್ಟ ಆಸೆ ಮಾಡಬೇಡ.
ಮತ್ತ ಹೆಣ್ಮಕ್ಳಿಗೆ ಒಮ್ಮೆ ತಲ್ಯಾಗ ಮೂಡ್ತಂದ್ರ ಯಾರ ಕಿವಿ ಅಂದರೆ, ಯಾರ ಮೂಗಿನ ಅಂದರೆ, ಯಾರ ಕೊಲ ಅಂದ್ರೆ ನೋಡ್ರಿ ಅಂದ್ರೆ ತರ್ತಕ ಸುಮ್ಮ ಆಗುದಿಲ್ರಿ ಅವರು.
ಒಟ್ಟ ಸುಮ್ ಕೊಡದ್ರಿಪ್ಪ ರವದರು.
ಅದ ಬರುತಕ ಮನೆಗೆ ಒಲ್ಯಾಗ ಬೆಕ್ಕ ಮನಗ್ತಾವ, ಎಬ್ಸಾಕ ಬರಂಗಿಲ್ಲ.
ಹೌದ್.
ಅವಾಗ ಸೀತಾ ಬೇಕೇ ಅಂತ ಹಠ ಹಿಡಿದು ರಾಮದೇವ್ರ ಆಯ್ತು ತುಗ ತಿಳ್ಕೊಂಡು ಮಾಯದ ಚಿಗರಿ ಬೆನ್ನ ಹತ್ತಿ ರಾಮ ಹೋದ.
ಹಾ ಹೌದ್.
ಲಕ್ಷ್ಮಣಗ ಸೀತಾನ ಕಾವಲಕ್ಕೆ ಬಿಟ್ಟು ಹೋದ.
ಹಾ ಹೌದು.
ಹಾ ಮಹೇಶ್ ಕಾವಲಕ.
ಹಾ ಹಾ ಹಾ
ಆ ಟೈಮದೊಳಗ ಜಿಂಕೆ ಹಾರ್ತಿತ್ತು, ಜಿಗಿತಿತ್ತು ಜಿಗಿತಿತ್ತು, ಅನೇಕ ದೂರ ಹೋಯ್ತು.
ಹೌದಲ್ರಿಪ್ಪ.
ದೂರ ಹೋದ ಮೇಲತ್ತ ಆ ಮಾಯಾದ ಚಿಗರಿಯನ್ನ ರಾಮದೇವರು ಹೊಡೆದ.
ಹಾ
ಹಾ ಲಕ್ಷ್ಮಣ ಹಾ ಸೀತಾ ಅಂದ ರಾಮನ ದನಿ ಒಳಗ ಒದರಿ ಪ್ರಾಣ ಬಿಟ್ಟಿತ್ತು ಜಿಂಕೆ.
ಹೌದಲ್ರಿಪ್ಪ.
ಸೀತಾದೇವಿಗೆ ದನಿ ಕೇಳ್ತು, ನನ್ನ ಪತಿ ರಾಮಗ ಏನೋ ಅನಾಹುತ ಆಯ್ತು ಲಕ್ಷ್ಮಣ, ಈಗಿಂದ ಈಗ ನೀ ಹೋಗು
ಹಾ ಹೋಗು.
ಇಲ್ಲ ತಾಯಿ, ಇದರಲ್ಲಿ ಏನು ಮೋಸ ಇಲ್ಲ, ನಮ್ಮ ಅಣ್ಣ ಸಾಕ್ಷಾತ್ ದೇವರದಾನ, ಅವನಿಗೆ ಮೋಸ ಆಗುದಿಲ್ಲ, ಚಿಂತೆ ಮಾಡಬೇಡ.
ಹಾ ಹೌದು, ಹಾಗೇನಾಗ್ತದ?
ಅವಾಗ ಅಲ್ಲದ ಅಪವಾದದ ಮಾತು ಸೀತಾದೇವಿ ನುಡಿದಾಗ ಅವನ ಕಿವಿ ಕೇಳಲಾರದಾಗಿ ಕೆಟ್ಟ ಮನಸ್ಸಿಗೆ ಆಗಿ ಅದೇ ಒಂದ ಸರೋವರದ ದಂಡೆಗೆ ಸೀತಾದೇವಿಗೆ ಬಿಟ್ಟು ಹೋಗಬೇಕಾದ್ರ ಏಳು ಮಂಡಲವನ್ನು ಕೊರಿತಾನ, ಏಳು ಗೆರೆಯನ್ನು ಕೊರಿತಾನ.
ಹಾ ಹೌದ್. ಹಾ ಹಾ ಏಳು ಮಂಡಲಗಳನ್ನ ಕೊರೆದು
ಕೊರೆದು ಅಗ್ನಿದೇವಗ ಆಜ್ಞೆ ಮಾಡ್ತಾನ. ಅಗ್ನಿದೇವ,
ಏ ಅಗ್ನಿದೇವ,
ನನ್ನ ತಾಯಿ ಅಂದ್ರ ನಮ್ಮ ಅಣ್ಣನ ಮಡದಿ ಸೀತಾ ಇವತ್ತು ನನಗ ಅಲ್ಲದ ಅಪವಾದ ಮಾತು ಮಾತಾಡ್ಯಾಳ, ನಮ್ಮ ಅಣ್ಣನ ಬೆನ್ನತ್ತಿನ ಹೋಗ್ಬೇಕಾಗ್ಯದ, ನಮ್ಮ ಅಣ್ಣ ರಾಮರೇ ಸೀತಾನ ಕವಲ ಮಾಡಾಕ ಇಲ್ಲೇ ಇರ ನನ್ನ ಹಿಂದ ಕೆರಿ ಮುಂದ ಬಾಯಿ ಆಗ್ಯದ.
ಹೋಗ್ಬೇಕಾಗ್ಯದ. ಹಾ ಹಾ ಹೌದು.
ಭಗವಂತ ಅಗ್ನಿದೇವ, ನಮ್ಮ ಅಣ್ಣನ ಹೋಗಿ ಕರ್ಕೊಂಡು ಬರುವವರೆಗೆ ನನ್ನ ತಾಯಿ ಸೀತಾನ ಕವಲ ಮಾಡುವಂತ ಹೊಣೆ ನಿಂದು.
ಅಗ್ನಿದೇವ, ಹೌದು.
ಉರಿಗನ್ನ ಮಂಡಲ ಕೊರೆದಿಟ್ಟು ಏಳು ಗೆರೆಯನ್ನು ಕೊರೆದ ಅಗ್ನಿದೇವಗ ಆಜ್ಞೆ ಮಾಡಿ ಲಕ್ಷ್ಮಣ ಹೋಗ್ಯಾನ.
ಹಾ ಹಾ ಹೌದು.
ಅದೇ ಟೈಮದೊಳಗ ಬಾವಾಗಿ ಭಿಕ್ಷಾ ಬೇಡಾಕ ರಾವಣ ಬಂದಾನ.
ನೋಡಪ್ಪ, ದಗದ ಹಂಗಾಗೋದಾ ಇಲ್ಲಾರ?
ಅಲ್ಲಿ ವೇಷ ಬದಲಿಸಿಕೊಂಡ ಭಿಕ್ಷಾ ಬೇಡಾಕ ಬಂದ.
ಹಾ ಹಾ ಹೌದು.
ಸೀತಾದೇವಿ ಗೊತ್ತಿದ್ದಿದ್ದಿಲ್ಲ.
ಹಾ ಹಾ
ಬಾ ನೀಡ್ತೀನಿ ಅಂದ್ಲು. ಒಂದ್ ಹೆಜ್ಜೆ ಹಿಂಗ ಗೆರೆಯಾಗಿ ಇಡ್ತಿದ್ದ, ಉರಿ ಕಾರ್ತಿತ್ತು, ಅಗ್ನಿ ಜ್ವಾಲಿ ಕಾರ್ತಿತ್ತು.
ಹೌದು.
ನಾ ಉಳ್ಯಾಂಗಿಲ್ಲ ಅಂತ ಗುರ್ತು ಮಾಡ್ಕೊಂಡ.
ಹಾ ಹಾ
ಹಿಂದ ಸರದ ನಿಂತ ತಾಯಿ ಹೊಟ್ಟೆ ಹಸದ ನಿನ್ನ ಗೆರಿ ದಾಟಿ ಬಂದ ನೀಡಂದ. ಸೀತಾಗಿದು ತಿಳಿಲಿಲ್ಲ ತಿಳಿಲಿಲ್ಲ.
ತಿಳಿಲಿಲ್ಲ
ಒಂದ್ ಗೆರಿ ದಾಟಿದ್ಲು, ಎರಡು ಗೆರಿ ದಾಟಿದ್ಲು, ಮೂರನೇ ಗೆರಿಗೆ ಬರುಗುಡ್ದ ಅಗ್ನಿ ದೇವಗ ಅರುವುಂಟಾಯ್ತು.
ಅರು ಉಂಟಾಗಿ
ಹೊಟ್ಟೆಲ್ಲೇ ಹುಟ್ಟಿದ್ದು ಕೊಡ್ಬೇಕು, ಬೆನ್ನಲ್ಲಿ ಬಿದ್ದದ್ದು ಕೊಡಬಾರ್ದ. ರಾಮನ ತಮ್ಮ ಲಕ್ಷ್ಮಣಗೆ ನಾ ಮಾತು ಕೊಟ್ಟಿನಿ ಅಂದ್ರೆ ಮಾತಿನಂತೆ ನಡಿಬೇಕಂತೇಳಿ.
ಹಾ ಹಾ
ಮೂರನೇ ಗೆರಿ ದಾಟದ್ರೊಳಗ ನಿಜವಾದ ಸೀತಾನ ಮಾಯ ಮಾಡ್ಕೊಂಡ ತನ್ನ ಮಗಳಿಗೆ ಸೀತಾನ ರೂಪದಾಗ ಕೊಟ್ಟ ಕಳಿವ್ಯಾನ. ನಿಜವಾದ ಸೀತಾ ಲಂಕಾಕ್ ಹೋಗಿಲ್ಲ.
ಓ ಹೋ ಹೋ. ನೋಡಿ ಹೆಂಗದ ಮಾತ, ಎಲ್ಲೈತಿ ಮಾತ.
ಅವಾಗ ಅಗ್ನಿದೇವ ನಿಜವಾದ ಸೀತಾನಲ್ಲಿ ಇಟ್ಕೊಂಡ, ಮಗಳಿಗೆ ಸೀತಾನ ರೂಪದಾಗ ಕೊಟ್ಟ.
ಹಾ ಹಾ ಕೊಟ್ಟ.
ರಾವಣಾಸುರ ಅದೇ ಸೀತಾ ತಿಳ್ಕೊಂಡ ಲಂಕಾಕ್ ಹೋದ, ಅಶೋಕವನದಾಗ ಇಟ್ಟ.
ಹೌದ್.
ರಾಮದೇವ್ರಿಗೆ ಇದು ಗೊತ್ತಿಲ್ಲ, ಲಕ್ಷ್ಮಣಗೆ ಇದು ತಿಳಿದಿಲ್ಲ,
ಹೇ ಗೊತ್ತದಲ್ರಿಪ್ಪ. ಹೇ ತಿಳಿದಲ್ರಿಪ್ಪ.
ಆದ್ರೂ ಕೂಡ ನನ್ನ ಮಡದಿಗೆ ಇವತ್ತು ರಕ್ಷಣೆ ಮಾಡಿ ತನ್ನ ಮಗಳನ್ನ ಸೀತಾನ ರೂಪದಾಗ ಕೊಟ್ಟಾನಂದ್ರ ಆ ಹೆಣ್ಮಗನ ತನ್ನ ಮೆಟ್ಟಿ ಹಚ್ಚಬೇಕಿಲ್ಲ ಅವ.
ಹಾ ಹೇ ಹಚ್ಬೇಕಲ್ರಿಪ್ಪ.
ಅದರ ಸಲುವಾಗಿ ರಾಮ್ ಹೋಗ್ಯಾನ.
ಹಾ
ಅದರ ಸಲುವಾಗಿ
ರಾಮ್ ಹೋಗ್ಯಾನ, ಹೌದು.
ಹೋಗ್ಬೇಕಾಯ್ತು. ಖರೆ ನನಗ ಮೋಕ್ಷ ಕತ್ತಿಗೆ ಸೀತಾನ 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 ಅಂತೇಳಿ ನೀವೇನು ಮಾತಾಡ್ತಿದ್ರಲ್ಲ, ಆಕೆ ಸೀತಾ ಅಲ್ಲ, ನೀವು ರಾವಣು ಅಲ್ಲ.
ಹಾ ಅಯ್ಯೋ ಗಾದ್ಲಕ್ ಬತ್ತಪ್ಪ ಅದು. ಹಾ ಹಾ ಹಾ
ಹಿಂಗೈತಿ. ಅಲ್ಲಿ ಹೊಲದಾಗ ಬೆಳೆ ನಾಶ ಮಾಡಾಕತ್ತೈತಿ, ಹುಲಿ ಬಂದೈತಿ ಹುಲಿ ಬಂದೈತಿ ಅಂತ ನೀವು ತಿಳ್ಕೊಂಡ್ರಿ ಕರೆ ಅದು ಹುಲಿ ಅಲ್ಲ.
ಹುಲಿ ಅಲ್ಲ.
ಹುಲಿದ ಗಲಿಪ್ ಹಾಕೊಂಡ ಒಂದು ಕತ್ತಿ ಬಂದೈತಿ. ಇಷ್ಟೇ ಆಗ್ಯದ, ಮತ್ತೇನಿಲ್ಲ.
ಹಾ ಹಾ
ಅದಕ್ಕ ವಿಷಯ ಹೆಂಗ ಅದಪ್ಪ ಅಂತ ಕೇಳಿದ್ರ, ನವಗ್ರಹಗಳನ್ನ ಪೌಂಟಿಗೆ ಮಾಡ್ಯಾನ. ಬ್ರಹ್ಮ ದೇವಾನು ದೇವತೆಗಳನ್ನ ತನ್ನ ಕೈತಾಳದೊಳಗೆ ಕೆಲಸಕ್ಕೆ ಇಟ್ಕೊಂಡಿದ್ದ.
ಹೌದು.
ಮಾತ ವಿಷಾರ್ಥ ಮಾಡಬೇಡ್ರಿ ವಿಷಯವನ್ನ.
ಹಾ ಹಾ
ಆ ಎಟ್ಟ ದಿವಸ ನವಗ್ರಹ ಆ ಪೌಂಟನಿಗೆ ಆಗಿ ಇದ್ರು ಅಂತ ನೀವು ಕೇಳಿರ್ಲ, ಇದ್ರ ಉತ್ತರ ನನ್ನ ಕಡೆ ಎಲ್ಲ ನೀವು ಹೇಳ್ರಿ.
ಹಾ ಹಾ ಹೌದು.
ಯಾಕೆ ಇಲ್ಲ ಅನ್ನಕತ್ತೀನಿ, ನಿಮ್ಗ ಹೇಳ ಅನ್ನಕತ್ತೀನಿ ಅಂತಂದ್ರೆ ಹಿಂದ ಇದಕ್ಕೆ ಕಾರಣ ಐತಿ.
ಹಾ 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 ಹಾ
ಅದ್ರ ಕಾರಣ ನಿಮ್ ಬಾಯಿಲೆ ಬರ್ತೈತಿ, ನೀವೇ ಹೇಳ್ರಿ ಅದನ್ನ.
ಹೌದು.
ಇನ್ನು ಎರಡನೇದೊಂದು ಕೇಳ್ಯಾರ, ಸಮುದ್ರಕ್ಕ ಸೇತುವೆ ಕಟ್ಟಬೇಕಾದ್ರ ಮುಹೂರ್ತ ಫಿಕ್ಸ್ ಮಾಡಿದವ್ರು ಯಾರು, ಅದನ್ನ ಬಂದು ಪೂಜೆ ಮಾಡಿದವ್ರು ಯಾರು?
ಏನ್ ಕೇಳ್ಯಾರ್ರಿ ಮತ್ನ? ಅಲ್ಲ ಅವನ ಒಳ್ಳೆ ಮಾಡ್ಯಾರ ದಗದ.
ಬ್ರಾಹ್ಮಣರೇ ಮಾಡ್ಬೇಕಾಗ್ತದ, ಅವ್ರನ್ನ ಬಿಟ್ರೆ ಯಾರು ಮಾಡಕ್ಕಾಗುದಿಲ್ಲ.
ಹಾ ಹಾ
ಯಾರು ಮಾಡಿದ್ರು ಅಂತ ಕೇಳ್ಯಾರ, ಒಳ್ಳೆ ವಿಷಯ.
ಹಾ ಹಾ
ಯಾವ ರಾವಣಾಸುರ ಬ್ರಾಹ್ಮಣ, ಅವನಲ್ಲಿ ರಾಕ್ಷಸ ಬುದ್ಧಿ ಇತ್ತ ವಿನ ಜಾತಿಯಿಂದ ಬ್ರಾಹ್ಮಣ.
ಹಾ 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 ಜಾತಿಯಿಂದ ಬ್ರಾಹ್ಮಣ.
ರಾಮ ಮತ್ತು ಲಕ್ಷ್ಮಣ ಕ್ಷತ್ರಿಯ.
ಹಾ ಹಾ
ಮುಂದ ರಾಮ ತ್ರಿಕಾಲ ಜ್ಞಾನಿ ಇದ್ದ.
ಹಾ ಹಾ ಹಾ
ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡಬೇಕಾಗಿತ್ತು ಅಂತಂದ್ರ ಬ್ರಾಹ್ಮಣರ ವೇದ ಪುರಾಣದಲ್ಲಿ ಇಂಥ ಒಂದು ಮುಹೂರ್ತ ಹೇಳುವಲ್ಲಿ ತಜ್ಞರು.
ಹಾ ಹಾ ಹೌದು.
ರಾವಣಾಸುರ ಅಂತದ್ರೊಳಗ ಪ್ರವೀಣ್ ಇದ್ದ.
ಹಾ. ಹೌದು.
ಲಕ್ಷ್ಮಣಗ ಕಳಿಸಿದವ.
ಹಾ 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 ಹಾ
ಲಕ್ಷ್ಮಣ ಕಳಿಸಿದ. ಸಮುದ್ರಕ್ಕ ಸೇತುವೆಯನ್ನ ಕಟ್ಟಿ ಲಂಕಾಪಟ್ಟಣಕ್ಕೆ ನಾವು ಹೋಗವ್ರಿದ್ದೆವು.
ಹೋಗವ್ರಿದ್ದೇವು.
ಯಾವ ದಿನ ಸೇತುವೆ ಕಟ್ಟಾಕ ಮುಹೂರ್ತ ನಾವು ಫಿಕ್ಸ್ ಮಾಡಿ ಪೂಜೆ ಮಾಡಿದ್ರೆ ನಮಗೆ ಜಯ ಆಗ್ತದ ಅಂತ ಸ್ವತಃ ರಾವಣ ಕೇಳಾಕ ಲಕ್ಷ್ಮಣ್ ಹೋಗ್ಯಾನ.
ಹಾ ಹಾ ಹೆಂಗ್ರಿಪ್ಪ ಅದು?
ಇಲ್ಲಿ ಮಲವು ತಿಳ್ಕೊರಿ. ರಾವಣಾಸುರ ವಿಚಾರ ಮಾಡಿದ, ನನ್ನ ಇವರು ಕೊಲಾಕ ಬರತ್ತಾರ, ನನ್ನ ಮೋಸ ಮಾಡಾಕ ಬರಾಕತ್ತಾರ, ನಾ ತಪ್ಪಿ ಮುಹೂರ್ತ ಕೊಟ್ಟಿನಂದ್ರ ನನ್ನ ಬ್ರಾಹ್ಮಣ ಜಾತಿಗೆ ಬಟ್ಟ ಬರ್ತದ,
ಹೋ ಹೋ
ನಾ ಕಲ್ತಿರ್ತಕ್ಕಂತ ವಿದ್ಯೆ ನಾಶ ಆಗ್ತದ,
ನಾಶ ಆಗ್ತದ,
ನನ್ನ ಪ್ರಾಣ ಹೋಗ್ಲಿ, ರಾಮನಿಂದ ನನಗ ಮೋಕ್ಷ ಆಗ್ಬೇಕಾಗ್ಯದ, ಇಂಥ ಮುಹೂರ್ತಕ್ಕ ನೀವು ಪೂಜೆ ಮಾಡ್ಬೇಕು ಅಂತ ಮುಹೂರ್ತ ಹೇಳವ.
ಹಾ ಹಾ
ರಾವಣಾಸುರ ಅದನ್ನ ಪೂಜೆ ಮಾಡಿದವ ರಾವಣ ಸಮ್ ತಮ್ಮ ವಿಭೀಷಣ.
ಓ ಅಲ್ಲೇ ಐತೆ ಇದು ಮಲು.
ಇದ್ರ ಉತ್ತರ ಹೆಂಗದ?
ಹಾ ಹಾ
ಇದನ್ನ ಬಿಟ್ಟು ಬ್ಯಾರೆ ಇತ್ತಂದ್ರ ನೀವು ಹೇಳ್ರಿ, ನಂದೇನು ತಕರಾರು ಇಲ್ಲ, ಅದಕ್ಕ ಇವತ್ತಿನ ದಿವಸ ರಾಮನ ಗುಣ ಹೆಂಗಿತ್ತು ಅಂತ ಕೇಳಿದ್ರ, ಯಾರೇ ಅವನಿಗೆ ಕೆಡಕ ಬಯಸಿದ್ರು ಅವರಿಗೆ ಒಳ್ಳೇದ್ ಮಾಡ್ಕೊತ ಬಂದಾನ.
ಹಾ. ಹೊಟ್ಟೆ ಇಲ್ಲ. ಹಾ. ಹೌದು.
ಒಳ್ಳೇದ ಮಾಡ್ಕೊತ ಬಂದಾನ.
ಹಾ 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 ಕೆಟ್ಟದ್ ಮಾಡಿಲ್ಲ ಪಕ್ಕು.
ಖರೆ ಅವರಿಗೆ ಕೆಟ್ಟದ್ದು ಮಾಡಿಲ್ಲ. ವಿಷಯ ಬಾಳ್ ಚಂದದ, ಮಾತು ಗಾತಾಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ಇನ್ನೂ ಅನೇಕ ವಿಷಯಗಳನ್ನ ಅವರು ಮಾತಾಡ್ಯಾರ.
ಹಾ.
ಅದಕ್ಕೆ ಮಾತಿಗೆ ಪ್ರತ್ಯುತ್ತರ ಆಗಿ ಮಾತಾಡುತ್ತಾ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ.
ಹಾ. ಹಾ, ಹಾ.
ಪುಣ್ಯಾತ್ಮರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹೌದ್ ಹೌದ್.